Children should not be used for political and multifarious activities ಅಂತ ಹೇಳ್ತಾರೆ. ಪೊಲಿಟಿಕಲ್ ಮಾತ್ರ ಅಲ್ಲ, ಬೇರೆ ಪೊಲಿಟಿಕಲ್ ಕನೆಕ್ಟೆಡ್ಗೆ ಕೂಡ ನಾವು ಮಕ್ಕಳನ್ನು ಉಪಯೋಗಿಸಬಾರ್ದು ಅಂತ ಅದು ತುಂಬಾ ಚೆನ್ನಾಗಿ ಚೈಲ್ಡ್ ರೈಟ್ಸ್ ಅಲ್ಲಿ ಬರೆದಿದ್ದಾರೆ. ಹಾಗೆ ಇರುವಾಗ ಈ ಮಕ್ಕಳನ್ನು ಅದೇ ಅವರಿಗೆ ಪಾಠ ಕಲಿಸುವ ಒಂದು ಟೀಚರ್ಸ್ ನ ಮುಂದ್ಗಡೆ ಸ್ಲೋಗನಿಯರಿಂಗ್ ಅದು ಯಾವುದೇ ಕಾರಣಕ್ಕೂ ಅದು ಸರಿ ಅಂತ ನಂಗೆ ಆಗುದಿಲ್ಲ. ಜೆರೋಸಾ ಶಾಲೆಯಲ್ಲಿ ಆದ ಒಂದು ಘಟನೆಗೆ ನಾವು as Child Rights Commission former chairperson ಆಗಿದ್ದ ಕಾರಣ, ನಾವೆಲ್ಲ ಚೈಲ್ಡ್ ರೈಟ್ಸ್ ಅಲ್ಲಿ ಕೆಲಸ ಮಾಡಿದ ಕಾರಣ ಇದನ್ನು ಖಂಡಿಸ್ತೇವೆ. ಯಾಕೆ ಖಂಡಿಸ್ತೇವೆ ಅಂತ ಹೇಳಿದ್ರೆ, ಮಗು ಒಂದು ಶಾಂತಿಯ ಒಂದು ಒಳ್ಳೆಯ ವಾತಾವರಣದಲ್ಲಿ ಇರಬೇಕು. That is the first child rights, child ಇದು ಒಂದು ರೈಟ್. ಈಗ ಒಂದು video ವೈರಲ್ ಆಗುತ್ತೆ. ಆ ವಿಡಿಯೋದಲ್ಲಿ ಮಾತಾಡಿದವರು she is not related to the school in any, ಯಾವ ತರದಲ್ಲಿ ಕೂಡ ಆ ಸ್ಕೂಲಿಗೆ ಅವರು ರಿಲೇಟೆಡ್ ಅಲ್ಲ. ಒಂದು ಪೋಷಕರ ಪೋಷಕರಲ್ಲ, ಒಂದು ಅಧ್ಯಾಪಕರ ಅಧ್ಯಾಪಕರು ಅಲ್ಲ. ನನ್ಗೆ ಬಂದ ಮಾಹಿತಿ, I can be corrected, ನನ್ಗೆ ಇವತ್ತು ಬಂದ ಮಾಹಿತಿ ಅವರು ಇನ್ನೊಂದು ಶಾಲೆಯ ಒಂದು ಟೀಚರ್ ಅಂತ. ಅದು ನನ್ಗೆ ಸರಿಯಾಗಿ ಗೊತ್ತಿಲ್ಲ. ಅವರು ಆ video ವೈರಲ್ ಮಾಡಿ ಮಕ್ಕಳು ಬಂದು ಹೇಳಿದ್ದಾರೆ ಅಂತ ಆ ಮಕ್ಕಳನ್ನು ವಿಕ್ಟಿಮ್ ಆಗಿ ಮಾಡಿದ್ದಾರೆ. ಸೊ ಅದು ಫಸ್ಟ್ ಚೈಲ್ಡ್ ರೈಟ್ ವೈಲೇಷನ್ ಅಂತ ನನ್ನ ಪ್ರಕಾರ. ಆ video ವೈರಲ್ ಆದ ಕಾರಣ ಕೆಲವು ಬೇರೆ ಬೇರೆ ಹೊರಗಿನವರು ಬಂದು ಶಾಲೆಯಲ್ಲಿ ಗಲಾಟೆ ಮಾಡ್ತಾರೆ. ಶಾಲೆ ನಾವು ನಮ್ಗೆ ಏನು ಕಲಿಸಿದ್ದಾರೆ ಅಂದ್ರೆ, school is a temple of learning. ಅಲ್ಲಿ ಬೇರೆ ಬೇರೆ ಹೊರಗಿನ ಔಟ್ಫಿಟ್ಸ್ ಬಂದು ಅಲ್ಲಿ ಗಲಾಟೆ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ಮಕ್ಕಳು ಬೇರೆ ಬೇರೆ ಟೆಂಪರಮೆಂಟ್ ಅಲ್ಲಿ ಇರ್ತಾರೆ. ಕೆಲವರು ತುಂಬಾ ಬೋಲ್ಡ್ ಆಗಿ ಇರ್ತಾರೆ, ಕೆಲವರು ತುಂಬಾ ಸೆನ್ಸಿಟಿವ್ ಆಗಿ ಇರ್ತಾರೆ, ಕೆಲವರು ಕನ್ಫ್ಯೂಸ್ಡ್ ಆಗಿ ಇರ್ತಾರೆ. ನಂಗೆ ಬಂದ ಮಾಹಿತಿ ಪ್ರಕಾರ ಕೆಲವು ಮಕ್ಕಳಿಗೆ ಇಷ್ಟು ಹೆದರಿಕೆ ಆಗ್ತಾ ಇದೆ ಅಂತೆ ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಜೆರೋಸಾದಲ್ಲಿ. ಯಾಕೆಂದ್ರೆ ನಾವು ಆಟ ಆಡುವಾಗ ಏನಾದ್ರೂ ಅವ್ರು ಬಂದು ನಮ್ಗೆ ಹೊಡೆದ್ರೆ ಅಂತ. ಮಕ್ಕಳ ಮನ್ಸಲ್ಲಿ ಒಂದು ಇಷ್ಟು ಒಂದು ಶಾಂತಿಯ ವಾತಾವರಣ ಬದಲು ಒಂದು ಅಶಾಂತಿಯ ವಾತಾವರಣ, ಅದು ಕೂಡ ಒಂದು ಕನ್ಫ್ಯೂಸ್ಡ್ ಸ್ಟೇಟ್ ಅಲ್ಲಿ ಮಕ್ಕಳಿದ್ದಾರೆ. ಒಂದು ಮಗು ಶಾಲೆಗೆ ಬರ್ಬೇಕಾದ್ರೆ ಅವಳು ತುಂಬಾ ಖುಷಿಯಿಂದ ಶಾಂತಿಯಿಂದ ಅಲ್ಲಿ ಒಂದು ಕಲೀಲಿಕ್ಕೆ ಬರುದು. ಅವರು ಒಂದು ಗೋಲ್ ಇಟ್ಟು ಬರ್ತಾರೆ. ಆ ಗೋಲ್ ಇಟ್ಟು ಬರುವಾಗ ಇಂಥ ಒಂದು ಅಶಾಂತಿಯ ವಾತಾವರಣ, ಅದರ ಹೆದರಿಕೆಯ ವಾತಾವರಣ, ಭಯದ ವಾತಾವರಣ ಮಗುವ ಒಂದು ಪರ್ಸನಾಲಿಟಿಗೆ ಅದು ಒಳ್ಳೇದು ಅಲ್ಲ. ಆ ಪರ್ಸನಾಲಿಟಿಗೆ ಯಾವ್ದಾದ್ರು ಒಂದು ಹರ್ಟ್ ಆಗುವ ಒಂದು ವಾತಾವರಣ ಸೃಷ್ಟಿ ಆಗ್ಬಹುದು.
ಅದು ಅಲ್ಲದೆ ಅದನ್ನು ನಾವು ಆ ಸಿಸ್ಟರ್ ಹೇಳಿದ್ದಾರೆ ಅಂತಲೇ ಹೇಳುವ, ಅದನ್ನು ಒಂದು ಸ್ಕೂಲ್ ಅಲ್ಲಿ ಪೇರೆಂಟ್ ಟೀಚರ್ ಅಸೋಸಿಯೇಷನ್ ಅಂತ ಇದೆ. ಆ ಪೇರೆಂಟ್ ಟೀಚರ್ ಅಸೋಸಿಯೇಷನ್ ಅಲ್ಲಿ ಒಂದು ತುರ್ತು ಮೀಟಿಂಗ್ ಅನ್ನು ಕರೆದು ಆ ಪೇರೆಂಟ್ ಟೀಚರ್ ಅಸೋಸಿಯೇಷನ್ ಅಲ್ಲಿ ಈ ಒಂದು ಸಮಸ್ಯೆಯನ್ನು ತೆಗೆದು ಅದರಲ್ಲಿ ಮಾತಾಡಬಹುದಿತ್ತು. ಅದು ಕೂಡ ಮಾತಾಡಿ ಅದು ಬಗೆಹರಿಸದಿಲ್ಲದಿದ್ರೆ ನಮ್ಗೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇದೆ, DDPI ಇದ್ದಾರೆ, BO ಇದ್ದಾರೆ, ಅದು ಅಲ್ಲದೆ we have district administration in place. So ಇಷ್ಟು ಒಂದು ಸಿಸ್ಟಮ್ ಅಲ್ಲಿ ನಾವು ಇರುವ ಕಾರಣ ನಾವು ದಿಢೀರವಾಗಿ ಅದನ್ನು ವೈರಲ್ ಮಾಡಿ, ಅದು ಕೂಡ ಒಂದು ಸುಳ್ಳು ವೈರಲ್ ಮಾಡಿ ಅದನ್ನು ಮತ್ತೆ ಔಟ್ಸೈಡ್ ಎಲಿಮೆಂಟ್ಸ್ ಬಂದು ಅಲ್ಲಿ ಗಲಾಟೆ ಮಾಡಿದ್ದು, ಅದು ಮಕ್ಕಳ ಒಂದು ಬೆಳವಣಿಗೆ ಒಂದು ಒಳ್ಳೆಯ ವಾತಾವರಣ ಅಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆದ್ರೆ ಅಲ್ಲಿ ಹೋಗಿ ಒಂದು ಮಕ್ಕಳ ಎದುರು ಟೀಚರ್ಸ್ ಅನ್ನೋ ಅಂತ ಒಂದು ಭಯದ, ಇನ್ನೊಂದು ಭಯದ ವಾತಾವರಣ ಸೃಷ್ಟಿಸುವುದು ಅದು ಒಂದು ಒಳ್ಳೆಯ ವಾತಾವರಣ ಅಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದು ಅಲ್ಲದೆ ಒಂದು ಮಕ್ಕಳನ್ನು ಸೇರಿಸ್ಕೊಂಡು ಅದು ಗೇಟಿನ ಒಳಗಡೆ ಆಗ್ಲಿ, ಜಸ್ಟ್ ಗೇಟಿನ ಹೊರಗಡೆ ಆಗ್ಲಿ, ಒಂದು ಸ್ಲೋಗನಿಯರಿಂಗ್, ಮತ್ತೆ ಎಲ್ರೂ ಒಂದು ಶಾಲ್ ಹಾಕೊಂಡಿದ್ರು. ಆ ಮಕ್ಕಳು 9th 10th standard ಮಕ್ಳು ಅಂತ ನಾನು ಭಾವಿಸ್ತೇನೆ. ಆ ಮಕ್ಕಳನ್ನು ಹಿಡ್ಕೊಂಡು ಸ್ಲೋಗನಿಯರಿಂಗ್ ಮಾಡೋದು ಖಂಡಿತ ಇದು ಖಂಡಿಸುವ ವಿಷಯ. ಯಾಕೆಂದ್ರೆ ನಾವು ಪ್ರತಿ ಸಲ ಇಲೆಕ್ಷನ್ ಬರುವಾಗ ಆಗ್ಲಿ, ಅಲ್ಲಾದ್ರೆ ಇಂಥ ಒಂದು ಮಕ್ಕಳನ್ನು ನಾವು ಯಾವ ವಿಷಯಕ್ಕೆ ಕೂಡ ಅಳವಡಿಸಬಾರ್ದು ಅಂತ ಇದು ನಾವು ಪದೇ ಪದೇ, ಈ ಮೊನ್ನೆ ಕೂಡ ನಾನು National Commission for Protection of Child Rights ಅದು ಪದೇ ಪದೇ ಇಂಥ ಒಂದು ಪ್ರಕಟಣೆ ಮಾಡ್ತಾನೆ ಇದ್ದಾರೆ. ಯಾಕೆಂದ್ರೆ children should not be used for political and multifarious activities ಅಂತ ಹೇಳ್ತಾರೆ. ಪೊಲಿಟಿಕಲ್ ಮಾತ್ರ ಅಲ್ಲ, ಬೇರೆ ಪೊಲಿಟಿಕಲ್ ಕನೆಕ್ಟೆಡ್ಗೆ ಕೂಡ ನಾವು ಮಕ್ಕಳನ್ನು ಉಪಯೋಗಿಸಬಾರ್ದು ಅಂತ ಅದು ತುಂಬಾ ಚೆನ್ನಾಗಿ ಚೈಲ್ಡ್ ರೈಟ್ಸ್ ಅಲ್ಲಿ ಬರ್ದಿದ್ದಾರೆ. ಹಾಗೆ ಇರುವಾಗ ಈ ಮಕ್ಕಳನ್ನು ಅದೇ ಅವರಿಗೆ ಪಾಠ ಕಲಿಸುವ ಒಂದು ಟೀಚರ್ಸ್ ನ ಮುಂದ್ಗಡೆ ಸ್ಲೋಗನಿಯರಿಂಗ್ ಅದು ಯಾವುದೇ ಕಾರಣಕ್ಕೂ ಅದು ಸರಿ ಅಂತ ನಂಗೆ ಆಗುದಿಲ್ಲ. ಮತ್ತೆ ಇನ್ನೊಂದು ನಾನು ಒಂದು video ನೋಡಿದ್ದೇನೆ, ಮಕ್ಕಳು ಏನ್ ಹೇಳ್ತಾರೆ ಅಂದ್ರೆ, ಸಿಸ್ಟರಿಗೆ ಯಾವ ರೈಟ್ ಇದೆ, ನಮ್ಗೆ ಹೇಳುವ ಯಾವ ರೈಟ್ ಇದೆ ಅಂತ. ನಾವು ಭಾರತ ದೇಶದಲ್ಲಿ ಇರುವವರು, ಭಾರತ ದೇಶದ ಈಥೋಸ್ ಏನ್ ಹೇಳ್ತದೆ ಅಂದ್ರೆ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ನಾಳೆ 18 ವರ್ಷ ಆದ ನಂತರ ಆ ಮಕ್ಕಳೇ ತಂದೆ ತಾಯಿ ಹತ್ರ ನೀವು ಅಲ್ಲಿ ಹೋಗ್ಬೇಡ, ಅಲ್ಲ ಇದು ಕೆಲಸ ಮಾಡ್ಬೇಡ ಅಂತ ಹೇಳಿದ್ರೆ ನಿಮ್ಗೆ ಯಾವ ರೈಟ್ ಇದೆ, ನಾನೀಗ ಎಡಲ್ಟ್ ಅಂತ ಹೇಳುವ ಒಂದು ಪರಿಸ್ಥಿತಿ ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ ಅಂತ ನನ್ಗೆ ಒಂದು ಪ್ರಶ್ನೆ ಉದ್ಭವ ಆಗಿದೆ. ಸೊ ನಾವು ಯಾವ ತರದ ದೇಶ ಅಂದ್ರೆ, ನಾವು ಖಾಲಿ ನಾವು ನಮ್ಮ ತಂದೆ ತಾಯಿಗೆ, ನಮ್ಮ ಕಲಿಸುವವರಿಗೆ, ನಮ್ಮ ಹಿರಿಯವರಿಗೆ ನಾವು ತುಂಬಾ ಒಂದು ರೆಸ್ಪೆಕ್ಟ್ ಕೊಟ್ಟು ನಾವು ನಮ್ಮ ಒಂದು ಪರಂಪರೆಯಲ್ಲಿ ಒಂದು ಕಾಲ್ ಮುಟ್ಟುದು ಯಾಕೆಂದ್ರೆ ಒಂದು ರೆಸ್ಪೆಕ್ಟ್ ಅಲ್ಲಿ. ಅಂತ ಒಂದು ದೇಶದಿಂದ ಬಂದವರು ನಾವು ಇಂಥ ಒಂದು ವಾತಾವರಣ ನಾವು ಸೃಷ್ಟಿ ಮಾಡ್ತೇವೆ ಅಂದ್ರೆ, ಇದು ಚೈಲ್ಡ್ ರೈಟ್ಸ್ ಬಗ್ಗೆ ಅಲ್ಲ, ನಾನು I'm just talking ಯಾಕೆಂದ್ರೆ ನನ್ಗೆ child rights since I got into the commission in 2015 to 2018 ನಾವು ಮಾಡಿದ ಕೆಲಸ ಚೈಲ್ಡ್ ರೈಟ್ಸ್ ಅಲ್ಲಿ ಅದು ನಿಜವಾಗಿ ನಮ್ಗೇನೆ ಹೆಮ್ಮೆ ಆಗುತ್ತೆ. ಅಷ್ಟು ಕೆಲಸ ಮಾಡಿದ್ರೆ ಅಷ್ಟು ಮಕ್ಕಳಿಗೆ ನಾವು ನ್ಯಾಯ ಕೊಟ್ಟಿದ್ದೇವೆ. ಅದು ಯಾವ ರಿಲಿಜನ್, ಯಾವ ಕಾಸ್ಟು, ಯಾವುದು ನೋಡದೆ ಮಕ್ಕಳಿಗೆ ನಾವು ನ್ಯಾಯ ಕೊಡ್ಬೇಕಂತ ಒಂದೇ ಒಂದು ಪಾಯಿಂಟ್ ಅಲ್ಲಿ ನಾವು ಅಲ್ಲಿ ಕೂತ್ಕೊಂಡು ಮಕ್ಕಳಿಗೆ ನಾವು ನ್ಯಾಯ ಕೊಟ್ಟಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಇಂಥ ಒಂದು, ಯಾಕೆಂದ್ರೆ ನಾವು ಮಕ್ಕಳು ತುಂಬಾ ನಾಜೂಕು ಮನಸ್ಸಿನವರು, ತುಂಬಾ ನಾಜೂಕು. ಈಗ ನಿಮ್ಗೆ ಗೊತ್ತಿದೆ ಎಷ್ಟು ನಾಜೂಕು ಅಂದ್ರೆ ಮುಂಚಿನ ಹಾಗೆ ಎಲ್ಲ ಈಗಿನ ಮಕ್ಕಳು ನಾವೆಲ್ಲ ತುಂಬಾ ಸ್ಟ್ರಾಂಗ್ ಇದ್ದೇವೆ. ಈಗಿನ ಮಕ್ಕಳಿಗೆ ಅದು ಎಷ್ಟು ಬಂದಿದೆ ಅಂದ್ರೆ ನಿಮ್ಗೆ ಗೊತ್ತಿದೆ, ಟೀಚರ್ಸ್ ಮಾತ್ರ ಅಲ್ಲ ಹೊಡಿಬಾರ್ದು, ಈವನ್ ಪೇರೆಂಟ್ಸ್ ಹೊಡಿಬಾರ್ದು ಅಂತ ಒಂದು ವಾತಾವರಣದಲ್ಲಿ ನಾವು ಇದ್ದೇವೆ. Because it's against child rights. ತಂದೆ ತಾಯಿ ಕೂಡ ಮಕ್ಕಳಿಗೆ ಹೊಡಿಬಾರ್ದು. ಹೊಡೆದು ಏನಾದ್ರೂ ಮಕ್ಕಳು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ರೆ ಖಂಡಿತ ಪೇರೆಂಟ್ಸ್ ಅನ್ನು ಕೂಡ ಒಂದ ವಾರ್ನಿಂಗ್ ಇಲ್ಲಾದ್ರೆ ಅರೆಸ್ಟ್ ಮಾಡುವ ಪರಿಸ್ಥಿತಿಯ ಒಂದು ಸಿಚುವೇಶನ್ ಅಲ್ಲಿ ನಾವಿದ್ದೇವೆ. ಸೊ ಅಂತ ಒಂದು ವಾತಾವರಣದಲ್ಲಿ ನಾವು ಮಕ್ಕಳನ್ನು ಇಷ್ಟು ನಾಜೂಕ್ ಮನಸ್ಸಿನವರು 18 ವರ್ಷ ತನಕ ಅವರನ್ನು ಚೆನ್ನಾಗಿ ಒಂದು ಒಳ್ಳೆ ದಾರಿ ತೋರಿಸಿ, ಅವರನ್ನೊಂದು ಒಳ್ಳೆ ಬೆಳವಣಿಗೆ ಕೊಟ್ಟು ಅವರಿಗೆ ಅವರ ಗೋಲ್ ಸೆಟ್ ಮಾಡುದು ಅದು ನಮ್ಗೆ. ಯಾಕೆಂದ್ರೆ ಮಕ್ಕಳು ಶಾಲೆಯಲ್ಲಿ ಚೆನ್ನಾಗಿ ಓದಿ ಒಂದು ಒಳ್ಳೆಯ ಒಂದು ಸಿಟಿಸನ್ ಆಗಿ ಮುಂದೆ ಬಂದ್ರೆ they become assets to the nation. Let us create, ನಮ್ಮ ಮಕ್ಕಳನ್ನು ನಾವು ಒಂದು ಆಸೆಟ್ ಆಗಿ ನಾವು ಕ್ರಿಯೇಟ್ ಮಾಡುವ. Let us not make them a liability to this country ಅಂತ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.